ಎಸ್ ಸರ್, ನೀವು ನೋಡೋದಕ್ಕೆ ತುಂಬ ಸಾಫ್ಟು, ಆದರೆ ಈಗ ರೋಣ ಸಿನಿಮಾದಲ್ಲಿ ನಮ್ಮನ್ನು ವಿಲನ್ ಪಾತ್ರದಲ್ಲಿ ಭಯ ಹುಟ್ಟಿಸೋದಕ್ಕೆ ಬರ್ತಾ ಇದ್ದೀರಾ ಸರ್. ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನು ಭಯ ಹುಟ್ಟಿಸ್ತೀರಾ ಅಂತ ಹೇಳಿ.
ಭಯ ಹುಟ್ಟಿಸ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೊಟ್ಟ ಪಾತ್ರವನ್ನು ನಾನು ಸಮರ್ಥವಾಗಿ ಡೈರೆಕ್ಟ್ರ್ ಏನು ಹೇಳಿದಾರೋ, ಯಾಕಂದರೆ ಅವ್ರಿಗೇನು ಬೇಕೋ ಅದನ್ನು ಅವ್ರು ತಗೊಂಡಿದ್ದಾರೆ, ಡೈರೆಕ್ಟ್ರ್ ಏನು ಹೇಳಿದಾರೋ ಅದನ್ನು ನಾನು ಮಾಡಿದ್ದೀನಿ. ಸೊ ವಿಲನ್ ಸಾಫ್ಟ್ ನನಗಿನ್ನೂ ಗೊತ್ತಿಲ್ಲ. ನಾನು ಸಿನಿಮಾ ನೋಡಿದ ಮೇಲೆ ಅದರ ನನ್ನ ಕ್ಯಾರೆಕ್ಟರ್ನ ಜನ ಹೇಗೆ ಸ್ವೀಕರಿಸ್ತಾರೆ ಅನ್ನುವಂಥದ್ದು. ಬಟ್ ಇದೊಂದು ಒಳ್ಳೆಯ ಅನುಭವ. ನನ್ನ ತನಕ್ಕೆ ಮೀರಿದ ಪಾತ್ರ. ಅದನ್ನು ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಪಾತ್ರ ನನಗೆ ಸಿಗಲಿಕ್ಕೆ ನನ್ನ ಸತೀಶ್ ಸರ್ ಮತ್ತು ರಘುರಾಜನಂದ ಇವರಿಬ್ಬರು ಬಹುಶಃ ಅದರ ಸ್ಟೋರಿ ಡಿಸ್ಕಷನ್ ಟೈಮ್ನಲ್ಲೇ ನೀವು ಈ ಪಾತ್ರ ಮಾಡಬೇಕು, ನನಗೆ ಯಾಕೆ ಅದನ್ನು ಆಯ್ಕೆ ಮಾಡಿಕೊಂಡ್ರು ಅಂತಲೂ ನನಗಿನ್ನೂ ಇವತ್ತಿಗೂ ಮಿಸರಬಲ್ ಆಗೇ ಇದೆ ಅದು.
ಕೇಳೋಣ ಬಿಡಿ ಸರ್ ಅವ್ರ ಹತ್ರ.
ಸೊ ಒಂದು ಒಳ್ಳೆಯ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಬಹುಶಃ ನಾನು ಅದಕ್ಕೆ ಸರಿಯಾದ ನ್ಯಾಯವನ್ನು ಕೂಡ ಕೊಟ್ಟಿದ್ದೀನಿ ಅಂತ ನನಗನ್ಸುತ್ತೆ.